ಹಲೋ, VKನಿಜವಾಸ್ತು ಚಾನೆಲ್ಗೆ ಸುಸ್ವಾಗತ. ವೀಕ್ಷಕರಿಗೆ ಶುಭಾಶಯಗಳು. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ನಮಃ. ಈಗಾಗಲೇ ನಾನು 68ನೇ ಎಪಿಸೋಡಿನಲ್ಲಿ ತಿಳಿಸಿರುವಂತೆ ಪೂಜ್ಯ ಶ್ರೀ ರಾಘವೇಂದ್ರ ಮಂತ್ರಾಲಯದ ಶ್ರೀ ರಾಘವೇಂದ್ರರ ವಾಸ್ತುಸ್ಥಾನದ ಬಗ್ಗೆ, ವಾಸ್ತು ಪ್ರಕಾರ ಇರುವ ಬಗ್ಗೆ ಅಲ್ಪವಾದ ವಿಷಯವಾಗಿ ತಿಳಿಸಿದ್ದೇನೆ. ಅದು ಇನ್ನೂ ಅದೆಷ್ಟು ಚೆನ್ನಾಗಿದೆ ಎಂದರೆ ಆ ಮಹಿಮನ ಮಂದಿರವು ಅದು ಹೇಳಲಿಕ್ಕೆ ತೀರದು ಅಂತ ಒಳ್ಳೆಯ ಸ್ಥಳದಲ್ಲಿ ನೆಲೆಸಿದ್ದಾರೆ ಪೂಜ್ಯ ಶ್ರೀ ರಾಘವೇಂದ್ರರು. ಅವರ ಭಕ್ತರಿಂದ ತುಂಬಿ ತುಳುಕುತ್ತಿರುವಂಥ ವಿಷಯವು ಅಷ್ಟೊಂದು ಸಂಪತ್ಭರಿತವಾಗಿದೆ ಎಂದು ಹೇಳುತ್ತೇನೆ. ಅದಕ್ಕೆ ಈ ಮುಂದಿನ ನಾನು ಈಗ ಹೇಳುತ್ತಿರುವಂಥ ಎಪಿಸೋಡಿನಲ್ಲಿ ಮುಖ್ಯವಾದ ವಿಷಯವೆಂದರೆ ಮಠದಿಂದ, ಮುಖ್ಯ ಮಠದಿಂದ ಮಹಾದ್ವಾರದ ಹೊರಗಡೆ ಬಂದ ತಕ್ಷಣದಲ್ಲಿ ಅಲ್ಲಿ ದಕ್ಷಿಣದ ಆಗ್ನೇಯ ನಡಿಗೆ ಉಂಟಾಗಿ ಅಲ್ಲಿ ಇತರಾದಿ ಶಾಪ್ಗಳು, ಮಹಲ್ಗಳು, ಏನು ಸಾಮಗ್ರಿಗಳು, ಆಟಿಕೆ ಸಾಮಾನುಗಳು, ದೇವಮಂದಿರದ ಮೂರ್ತಿಗಳು, ದೇವರ ಪಟಗಳು ಈ ರೀತಿ ಮಾರಾಟ ಮಾಡುವಂಥ ಒಂದು ಬಜಾರು ಅಂದರೆ ಮಾರ್ಕೆಟ್ ಇದೆಯಲ್ಲ, ಅದು ಒಳ್ಳೆಯ ದಕ್ಷಿಣದ ಆಗ್ನೇಯ ನಡಿಗೆಯಲ್ಲಿ ಇರುವುದರಿಂದ ಅಲ್ಲಿ ನೆಲೆಸಿರುವಂಥ ವ್ಯಾಪಾರಸ್ಥರು ಅದೆಷ್ಟು ಜನನಿಬೀಡಿನಿಂದ ತುಂಬಿರುತ್ತದೆಂದರೆ ಅದು ಹೇಳಲಿಕ್ಕೆ ಸಾಧ್ಯವಾದ ಮಾತು. ಆ ಸ್ಥಳದಲ್ಲಿ ಆ ನಡಿಗೆಯಿಂದ ಅಲ್ಲಿ ಮಾಡುವಂಥ ಬಿಸ್ನೆಸ್ ವ್ಯಾಪಾರಸ್ಥರಿಗೆ ಅತ್ಯಂತ ಲಾಭದಾಯಕವಾಗಿ ಕೊಡುತ್ತದೆ ಶ್ರೀ ರಾಘವೇಂದ್ರರ ಮಠದಿಂದ ಅಂತ ಹೇಳಬಹುದು. ಅದು ಅಲ್ಲಿ ನಡಿಗೆ ಉಂಟಾಗಿ, ದಕ್ಷಿಣದ ಆಗ್ನೇಯ ನಡಿಗೆ ಉಂಟಾಗಿ ಅಲ್ಲಿ ಬರುವಂಥ ವ್ಯಾಪಾರಸ್ಥರು ಅದೆಷ್ಟು ಜನಜಂಗುಳಿಯಿಂದ ತುಂಬಿ ತುಳುಕುತ್ತಿದ್ದರೆಂದರೆ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಅದಕ್ಕೆ ಯಾವುದೇ ಆಗಲಿ, ಮಠವಾಗಲಿ, ಮಂದಿರವಾಗಲಿ, ಅಲ್ಲಿ ವಾಸಿಸುವಂಥ ವ್ಯಾಪಾರ ಉದ್ಯಮಗಳು ಮೊದಲು ಲಾಭದಾಯಕವಾಗಿ ಇದ್ದರೆ, ಅಲ್ಲಿ ನೆಲೆಸಿದ್ದರೆ ಅದು ಆ ಮಠವು ಪುನರುಜ್ಜೀವನಕ್ಕೆ ಮತ್ತು ಅಭಿವೃದ್ಧಿಗೆ ಮುಖ್ಯ ಕಾರಣ ಅಲ್ಲಿ ವ್ಯಾಪಾರವು ಮಳಿಗೆಗಳು ಸುಗಮವಾಗಿ ನಡಿಬೇಕು. ಅಲ್ಲಿ ಮಹಾಮಹಿಮನ ಹೆಸರು ಹೇಳಿ ಅವರು ಪ್ರತಿ ದಿವಸ ಅದೆಷ್ಟು ವ್ಯಾಪಾರದಿಂದ ಲಾಭ ಪಡೆಯುತ್ತಿದ್ದಾರೆಂದರೆ ಇಂತಿಷ್ಟೇ ಅಂತ ಹೇಳಲಿಕ್ಕೆ ಅಸಾಧ್ಯವಾದ ಮಾತು. ಅಲ್ಲಿ ಯಾವಾಗಲೂ ಬಂದ ಭಕ್ತರು ತುಂಬಿ ತುಳುಕಿ ಪೂಜ್ಯ ಶ್ರೀ ರಾಘವೇಂದ್ರರ ಪಟವಾಗಲಿ ಅಥವಾ ಇತರಾದಿ ಯಾವುದೇ ವಸ್ತುಗಳಾಗಲಿ ತೆಗೆದುಕೊಳ್ಳುವುದಕ್ಕೆ ಅದೆಷ್ಟು ದುಡ್ಡಿನಂತ ಜನರು ನೋಡುವುದಿಲ್ಲ. ಪೂಜ್ಯ ಶ್ರೀ ರಾಘವೇಂದ್ರರಿಗೆ ಕಾಣಿಕೆ ಸಲ್ಲಿಸುತ್ತಿದ್ದೇವೆಂದು ಅವರು ಬಂದ ಭಕ್ತಾದಿಗಳು ಅಷ್ಟೊಂದು ಖರೀದಿ ಮಾಡುತ್ತಿದ್ದಾರೆ. ಅಂದರೆ ಅಲ್ಲಿ ನೆಲೆಸಿರುವಂಥ ಉದ್ಯಮದಾರರು ಅದೆಷ್ಟು ಪ್ರಗತಿಯನ್ನು ಸಾಧಿಸಿದ್ದಾರೆಂದರೆ ಹೇಳತೀರದು. ಇದಕ್ಕೆ ಕೇವಲ ಮಂದಿರವಷ್ಟೇ ಬೆಳೆದರೆ ಸಂಬಂಧವಲ್ಲ, ಮಂದಿರದ ಜೊತೆಗೆ ಅಲ್ಲಿ ನೆಲೆಸಿರುವಂಥ ವ್ಯಾಪಾರ ಉದ್ಯಮಿಗಳು, ಪ್ರತಿಯೊಬ್ಬ ಉದ್ಯಮಿಗಳು ಪೂಜ್ಯ ಶ್ರೀ ರಾಘವೇಂದ್ರರ ಹೆಸರು ಹೇಳಿ ಅದೆಷ್ಟು ಗಳಿಸಿಕೊಳ್ಳುತ್ತಿದ್ದಾರೆ, ಶ್ರೀಮಂತರಾಗುತ್ತಿದ್ದಾರೆಂದರೆ ಇದಕ್ಕೆ ಮುಖ್ಯವಾದ ವಿಷಯವೆಂದರೆ ಅಲ್ಲಿ ಮಹಾದ್ವಾರದ ಹೊರಗಡೆ ಬಲಭಾಗದಲ್ಲಿ ದಕ್ಷಿಣದ ಆಗ್ನೇಯಲ್ಲಿ ಆ ವ್ಯಾಪಾರ ಉದ್ಯಮಿಗಳು ಇದ್ದಾರೆಂದರೆ ಅದಕ್ಕೆ ಮುಖ್ಯವಾಗಿ ಅಲ್ಲಿ ಆ ಸ್ಥಳದ ಮಹಿಮೆ ವಾಸ್ತುಶಾಸ್ತ್ರದ ಪ್ರಕಾರ ಆ ಮಠದಿಂದ ಬಲಭಾಗದಲ್ಲಿ ಇರುವಂಥ ಆ ವ್ಯಾಪಾರದ ಮಳಿಗೆಗಳು ಆ ನಡಿಗೆಯಿಂದ ಅದು ಬಹಳ ಬಹಳ ಉನ್ನತ ಮಟ್ಟಕ್ಕೆ ಹೋಗುತ್ತವೆ ವ್ಯಾಪಾರ ಉದ್ಯಮಿಗಳು. ಇನ್ನು ಪ್ರತಿ ವರ್ಷ ವರ್ಷದಲ್ಲಿ ಪೂಜ್ಯ ಶ್ರೀ ರಾಘವೇಂದ್ರರ ಹೇಗೆ ಬೆಳೆಯುತ್ತದೆ ಅದೇ ರೀತಿ ಆ ಸ್ಥಳದ ಮಹಿಮೆಯಿಂದ ಅಲ್ಲಿ ನೆಲೆಸಿರುವಂಥ ವ್ಯಾಪಾರಸ್ಥರು ಅಷ್ಟೊಂದು ಸಂಪದ್ಭರಿತವಾಗಿ ತುಂಬಿ ತುಳುಕುತ್ತದೆ. ಅಂದರೆ ಆ ಪೂಜ್ಯ ಶ್ರೀ ಮಹಾಮಹಿಮನ ಆಶೀರ್ವಾದದಿಂದ ಹಾಗೂ ಆ ಮಹಾಮಹಿಮನು ಅಲ್ಲಿ ನೆಲೆಸಿರುವಂಥ ಆ ವಾಸ್ತುಶಾಸ್ತ್ರದ ಪ್ರಕಾರ ವಾಸ್ತು ಪ್ರಕಾರ ಇರುವಂಥ ಕಾರಣ ತಮ್ಮ ಮಹಾಮಹಿಮರು ತಮ್ಮ ಜೊತೆಗೆ ಅಲ್ಲಿ ನೆಲೆಸಿರುವಂಥ ತನ್ನ ಭಕ್ತಾದಿಗಳಿಗೂ ಸಹ ಅದೆಷ್ಟು ಉನ್ನತವಾದ ಮಟ್ಟಕ್ಕೆ ಎತ್ತಿಕೊಂಡು ಹೋಗುತ್ತಿದ್ದಾನೆಂದರೆ ಅಲ್ಲಿ ನೆಲೆಸಿರುವಂಥ ಜನರು ಅದೆಷ್ಟು ಸಂಪಾದನೆ ಮಾಡಿದ್ದಾರೆಂದರೆ ಅದಕ್ಕೆ ಅವರಿಗೆ ಗೊತ್ತು, ಆ ಮಹಿಮನಿಗೆ ಗೊತ್ತು. ಅದು ವಾಸ್ತುಶಾಸ್ತ್ರದ ಪ್ರಕಾರ ಇದೆಯೆಂದು ನಾನು ಹೇಳಲು ಇಚ್ಛಿಸುತ್ತೇನೆ. ದಕ್ಷಿಣದ ಆಗ್ನೇಯ ನಡಿಗೆ ಎಂದರೆ ಅಲ್ಲಿ ಅಂತ ಅತಿ ವ್ಯಾಪಾರವಾಗಲಿ, ಕೊಡುಕೊಳ್ಳುವ ವ್ಯವಹಾರವಾಗಲಿ ಅತ್ಯಂತ ಅಭಿವೃದ್ಧಿಯಿಂದ ಇರುತ್ತದೆ, ಅತ್ಯಂತ ಲಾಭದಿಂದ ಇರುತ್ತದೆ ಎಂದು ಹೇಳಿ ನನ್ನ ಎರಡು ಮಾತುಗಳನ್ನು ಹೇಳಿ ಪೂಜ್ಯ ಶ್ರೀ ರಾಘವೇಂದ್ರರಿಗೆ ನಮನವನ್ನು ಸಲ್ಲಿಸಿ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಭಕ್ತಾದಿಗಳು ಮುಟ್ಟುವ ಹಾಗೆ ಪೂಜ್ಯ ಶ್ರೀ ರಾಘವೇಂದ್ರರ ಮಹಿಮದ ಬಗ್ಗೆ ಬಂದಾಗ ಭಕ್ತರು ಅದೆಷ್ಟು ವಾಸ್ತುಶಾಸ್ತ್ರದ ಪ್ರಕಾರ ಇದೆಯೆಂದು ತಾವು ಇತರರಿಗೆ ಶೇರ್ ಮಾಡಿದರೆ ಇತರರು ಅದನ್ನು ನೋಡಿ ತಿಳಿದುಕೊಳ್ಳುತ್ತಾರೆ. ಅದಕ್ಕೆ ಇದು ಒಂದು ಸಾಮಾನ್ಯವಾದ ಕೆಲಸವಲ್ಲ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಅತ್ಯಂತ ಸಾಮಾನ್ಯ ಜನರು ಕೂಡ ತಿಳಿದುಕೊಂಡು ತಮ್ಮ ಮಠ ಮಂದಿರಗಳು, ಮನೆಗಳಾಗಲಿ ಯಾವುದೇ ಆಗಲಿ ಆದಷ್ಟು ಮಟ್ಟಿಗೆ ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಿಕೊಳ್ಳುತ್ತಾರೆ. ಅದಕ್ಕೆ ತಾವು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಹಾಗೂ ಪೂಜ್ಯ ಶ್ರೀ ರಾಘವೇಂದ್ರರ ಮಹಿಮರ ಬಗ್ಗೆ, ಸ್ಥಳದ ಬಗ್ಗೆ ಮತ್ತು ಪುನಃ ವಾಸ್ತುಶಾಸ್ತ್ರವು ಇನ್ನಿತರ ಬಗ್ಗೆ ಯಾವ ರೀತಿ ಇದೆ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ.